ನನ್ನ ನೆಚ್ಚಿನ ಗೆಳೆಯ, ಜಿಲ್ಲಾ ಪಂಚಾಯಿತಿಯ ಸದಸ್ಯರಂತ ಜಿಂಬಾಬು ಅವರು ಹುಟ್ಟುಹಬ್ಬವನ್ನ ಬಹಳ ಸರಳವಾಗಿ ಸಾರ್ವಜನಿಕರ ಜೊತೆ, ಸ್ನೇಹಿತರ ಜೊತೆ, ಮನೆ ಹತ್ರನೇ ಬಹಳ ವಿಶೇಷವಾಗಿ ಆಚರಣೆ ಮಾಡ್ಕೊಂತಿರೋದು ಎಲ್ಲಿಲ್ಲದ ಸಂತೋಷ ಆಗಿದೆ.
ವರ್ಷ ನಮ್ಮ ಎಲ್ಲ ಬಾಬಣ್ಣ ಅವರ ಸ್ನೇಹಿತ ಬಳಗದವರು, ಅಭಿಮಾನಿಗಳು, ನಮ್ಮೆಲ್ಲ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ, ಇಲ್ಲ ಈ ವರ್ಷ ನೀವು ಬರ್ತ್ಡೇ ಆಚರಿಸ್ಕೊಳ್ಳೇಬೇಕು ನಮ್ಗೋಸ್ಕರನಾದ್ರು ಅಂತ ಹೇಳಿದಕ್ಕೆ, ಏನೋ ಒಂದ್ ಸಣ್ಣದಾಗಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಸಿಂಪಲ್ ಆಗಿ ಬರ್ತಡೇನ ಆಚರಿಸ್ಕೊಂತಾರೆ.
ಕಾರ್ಯಕರ್ತರು, ನಮ್ಮ ಹಿತೈಷಿಗಳು, ಆಮೇಲೆ ತಾಯಂದಿರು ಬಂದು ಇಲ್ಲ ಈ ಸಾರಿ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಬೇಡ ಅಂತ ಹೇಳಿದೆ. ಆದ್ರೆ ಸಡನ್ ಆಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಅನಿವಾರ್ಯವಾಗಿ ಒಪ್ಕೋಬೇಕಾಗಿತ್ತು. ಹಾಗಾಗಿ ಎಲ್ಲ ತಾಯಂದ್ರಿಗೆ ಆಮೇಲೆ ಎಲ್ಲ ಒಂದ್ ಜಾಗದಲ್ಲಿ ಸೇರೋ ಅಂತ ಅವಕಾಶ ಆಗತ್ತೆ ಅಂತ ಹೇಳಿ ಈ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ.
ಹೊಸರೋಡ್ ಜಿಮ್ ಬಾಬು ಹುಟ್ಟುಹಬ್ಬದ ಸಂಭ್ರಮ. ಬಿಜೆಪಿ ಮುಖಂಡರಾದ ಹೊಸರೋಡ್ ಜಿಮ್ ಬಾಬು ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಹುಟ್ಟುಹಬ್ಬದ ನೆಪದಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವುದರಿಂದ ಜನ್ಮದಿನ ಸಾರ್ಥಕವಾಗುತ್ತದೆ ಎಂಬುದಾಗಿ ಶಾಸಕ ಎಂ. ಕೃಷ್ಣಪ್ಪ ತಿಳಿಸಿದರು. ಅವರು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ನಾಗನಾಥಪುರ ವಾರ್ಡ್ನ ಬಿಜೆಪಿ ಮುಖಂಡ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ವಿ ಬಾಬು ಅವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ, ಅನ್ನದಾನ ಹಾಗೂ ಆಹಾರ ಕಿಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿ ಬಾಬು ಅವರು ಕಳೆದ ಹತ್ತಾರು ವರ್ಷಗಳಿಂದ ಸಾಮಾಜಿಕ ಸೇವೆ ಹಾಗೂ ರಾಜಕೀಯದಲ್ಲಿ ಹಂತ ಹಂತವಾಗಿ ಬೆಳೆಯುತ್ತಿದ್ದಾರೆ. ಇದರ ಜೊತೆಯಲ್ಲಿ ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಬಹಳ ಬಲಿಷ್ಠವಾಗಿ ಕಟ್ಟುತ್ತಿದ್ದಾರೆ. ಬಡವರಿಗೆ ಸರ್ಕಾರದಿಂದ ಸಿಗಬೇಕಾಗಿರುವ ಎಲ್ಲಾ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಶ್ರಮಿಸುತ್ತಾರೆ. ಇವರೊಂದಿಗೆ ಇವರ ಶ್ರೀಮತಿ ಶಾಂತಾ ಬಾಬು ಅವರು ಕೈಜೋಡಿಸಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಈ ದಂಪತಿಗಳಿಗೆ ಜನಾಶೀರ್ವಾದ, ದೇವರ ದಯೆ ಇರಲಿ ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಕೆ ಲೇಔಟ್, ನಾಗನಾಥಪುರ, ಪರಪ್ಪನ ಅಗ್ರಹಾರ ಸೇರಿದಂತೆ ವಿವಿಧ ಭಾಗಗಳಿಂದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಆಗಮಿಸಿ ನೆಚ್ಚಿನ ನಾಯಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ಶಾಂತಬಾಬು, ನಾಗನಾಥಪುರ ಬಿಜೆಪಿ ಮುಖಂಡರಾದ ಶಿವಾರೆಡ್ಡಿ, ನಾಗರಾಜ್, ರಾಜ್ಬಾಬು, ಕುರುಹಿನಶೆಟ್ಟಿ ಸಂಘದ ಅಧ್ಯಕ್ಷರಾದ ನಂಜಪ್ಪ ಶೆಟ್ಟಿ, ಪುಟ್ಟಣ್ಣ, ಗೀತಮ್ಮ, ನಾಗನಾಥಪುರ ಗೀತಮ್ಮ ಇನ್ನೂ ಮುಂತಾದ ಮುಖಂಡರು ಹಾಜರಿದ್ದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನನ್ನ ನೆಚ್ಚಿನ ಗೆಳೆಯ ಜಿಲ್ಲಾ ಪಂಚಾಯಿತಿಯ ಸದಸ್ಯರಂತ ಜಿಂಬಾಬು ಅವರು ಹುಟ್ಟುಹಬ್ಬವನ್ನ ಬಹಳ ಸರಳವಾಗಿ ಸಾರ್ವಜನಿಕರ ಜೊತೆ, ಸ್ನೇಹಿತರ ಜೊತೆ, ಮನೆ ಹತ್ರನೇ ಬಹಳ ವಿಶೇಷವಾಗಿ ಆಚರಣೆ ಮಾಡ್ಕೊಂತಿರೋದು ಎಲ್ಲಿಲ್ಲದ ಸಂತೋಷ ಆಗಿದೆ. ಅದ್ರ ಜೊತೆ ಜೊತೆಯಲ್ಲಿ ಕಾರ್ಪೊರೇಟರ್ ಆಗಿರುವಂತಹ ಶಾಂತಾಬಾಬು ಅವರು ಸರಳ ಸಜ್ಜನಿಕೆಗೆ ಹೆಸರಾಗಿ ಸಾರ್ವಜನಿಕ ಜೀವನದಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ರೆ, ಸ್ಫೂರ್ತಿ ಕೀರ್ತಿಯನ್ನ ಇಬ್ರು ಒಟ್ಟಾಗಿ ಮಾಡ್ತಿದ್ರೆ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅಂತ ಕೇಳ್ಕೊ.
ಅಷ್ಟೇ ಹುಟ್ಟುಹಬ್ಬನ ಆಚರಿಸ್ಕೊಂತಾ ಇರ್ಲಿಲ್ಲ. ಈ ವರ್ಷ ನಮ್ಮ ಎಲ್ಲ ಬಾಬಣ್ಣ ಅವರ ಸ್ನೇಹಿತ ಬಳಗದವರು, ಅಭಿಮಾನಿಗಳು, ನಮ್ಮೆಲ್ಲ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ ಇಲ್ಲ ಈ ವರ್ಷ ನೀವು ಬರ್ತ್ಡೇ ಆಚರಿಸ್ಕೊಳ್ಳೇಬೇಕು ನಮ್ಗೋಸ್ಕರನಾದ್ರು ಅಂತ ಹೇಳಿದಕ್ಕೆ ಏನೋ ಒಂದ್ ಸಣ್ಣದಾಗಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಸಿಂಪಲ್ ಆಗಿ ಬರ್ತಡೇನ ಆಚರಿಸ್ಕೊಂತಾ ಇದೀರಿ. ಯಾವ್ದೇ ವರ್ಷ ನಾವು ಬರ್ತಡೇ ಅದ್ದೂರಿಯಾಗಿ ಆಚರಿಸ್ಕೋಬೇಕು ಅನ್ನೋ ಒಂದು ಇದೇ ಇಲ್ಲ ನಮ್ಮಲ್ಲಿ. ಎಲೆಕ್ಷನ್ ನಡೆಯುತ್ತೆ ನಡೆಯುತ್ತೆ ಅಂತ ಹೇಳಿ 10 ವರ್ಷದಿಂದ ಮುಂದೆ ಹಾಕೊಂಡೇ ಬರ್ತಾ ಇದ್ದಾರೆ. ಈಗ್ಲೂ ನಾವ್ ಹೇಳಕ್ ಆಗಲ್ಲ ಎಲೆಕ್ಷನ್ ನಡೆಯುತ್ತಾ ಇಲ್ಲ ಅಂತ. ಆದ್ರೂ ಕೂಡ ನಾವು ಸದಾಕಾಲ ಜನಗಳಿಗೆ ಸೇವೆ ಮಾಡ್ಕೊಂತ ಬರ್ತಾನೆ ಇದ್ದೀರಿ. ನಮ್ಮ MLA ಅವರ ಕೃಷ್ಣಪ್ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಹೇಳಿರೋ ರೀತಿಯಲ್ಲಿ ನಾವು ಕೆಲಸಗಳನ್ನ ಮಾಡ್ಕೊಂತಾ ಇದ್ದೀರಿ. ಜನಗಳ ದಿನನಿತ್ಯ ಜನಗಳ ಸೇವೆ ಮಾಡ್ತಾ ಇದ್ದೀರಿ. ಅವರ ಒಂದು ಕುಂದುಕೊರತೆಗಳನ್ನು ನೀಗಿಸುವಲ್ಲಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀರಿ. ಹಾಗಾಗಿ ಎಲೆಕ್ಷನ್ ಬಂತು ಅಂತ ಕೂಡ ಏನಿಲ್ಲ, ಆ ಎಲೆಕ್ಷನ್ ಇವತ್ತೇ ನಡೆಯುತ್ತೆ ನಾಳೆ ನಡೆಯುತ್ತೆ ಅಂತಾನೆ ಏನಿಲ್ಲ. ದಿನನಿತ್ಯ ನಮ್ಮ ಕೈಲಾದಷ್ಟು ನಮ್ಮ ಸೇವೆ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಕಾರ್ಯಕರ್ತರು, ನಮ್ಮ ಹಿತೈಷಿಗಳು, ಆಮೇಲೆ ತಾಯಂದ್ರು ಬಂದು ಇಲ್ಲ ಈ ಸಾರಿ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಬೇಡ ಅಂತ ಹೇಳಿದೆ. ಆದ್ರೆ ಸಡನ್ ಆಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಅನಿವಾರ್ಯವಾಗಿ ಒಪ್ಕೋಬೇಕಾಗಿತ್ತು. ಹಾಗಾಗಿ ಎಲ್ಲ ತಾಯಂದ್ರಿಗೆ ಆಮೇಲೆ ಎಲ್ಲ ಒಂದ್ ಜಾಗದಲ್ಲಿ ಸೇರುವಂತ ಅವಕಾಶ ಆಗತ್ತೆ ಅಂತ ಹೇಳಿ ಈ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಹಾಗೆ ತಾಯಂದ್ರಿಗೆ ಒಂದು ಗಿಫ್ಟ್, ಸಣ್ಣದಾಗಿ ಒಂದು ಗಿಫ್ಟ್ ನಮ್ಮ ಕಾರ್ಯಕರ್ತರೇ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನ, ಆಮೇಲೆ ನಮ್ಮ ಸ್ನೇಹಿತರು, ತಾಯಂದಿರು, ನಮ್ಮ ಮಹಿಳಾ ಕಾರ್ಯಕರ್ತರು ಎಲ್ಲ ಸ್ವಲ್ಪ ಗಟ್ಟಿಯಾಗಿ ನಿಂತು ಈ ಹುಟ್ಟುಹಬ್ಬನ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಸ್ನೇಹಿತರಿಗೂ, ನಮ್ಮ ತಾಯಂದಿರಿಗೂ, ನಮ್ಮ ಹಿತೈಷಿಗಳಿಗೂ, ಹಾಗಾಗಿ ನಮ್ಮ ಮಹಿಳಾ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸ್ಥಳೀಯ ನಡೆಯಿಂದ ಆ ಥರ ಏನು ಇದಿಲ್ಲ. ನಮಗೆ ಕೃಷ್ಣಪ್ಪ ಸಾಹೇಬರು ಏನ್ ಹೇಳಿದಾರೆ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಅವಕಾಶ ಸಿಕ್ಕಿದಾಗ ಯಾರು ಬೇಡನಲ್ಲ, ನಾವು ಇದು ಅಧಿಕಾರದಿಂದ ಹೋದವರಲ್ಲ. ಹಾಗಾಗಿ ನಮ್ಮ ಕೃಷ್ಣಪ್ಪ ಸಾಹೇಬ್ರು ಏನ್ ಹೇಳ್ತಾರೆ ಅದ್ರ ತರ ನಡ್ಕೊಳ್ತೀವಿ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ. ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ. ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು. ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ. ಜನನಾಯಕ.